ಇಷ್ಟು ದಿನ ಪ್ರಿಯಾಂಕಾ ಅಂತ ಕರೀತಾ ಇದ್ರು ಆ್ಯಂಡ್ ಇವತ್ತೆಲ್ಲರೂ ಚಿನ್ನಿ ಚಿನ್ನಿ ಅಂತ ಕರೀತಾ ಇದ್ದಾರೆ. ನಮ್ಮನೆ ಹುಡುಗಿ ಅಂತ ನನ್ನ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಯಾವುದೇ ಥಿಯೇಟರ್ ವಿಸಿಟ್ಸ್ಗೆ ಹೋದ್ರೂ ಅಷ್ಟು ನಮ್ಮನೆ ಹುಡುಗಿ ಅನ್ನೋ ಥರ ನನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕಾರಣ ಆಗಿದ್ದು ನಮ್ಮ ಏಳುಮಲೆ ತಂಡದಿಂದ. So thank you so much. ನಾನು ತುಂಬ ಅದೃಷ್ಟ ಮಾಡಿದ್ದೆ ಈ ಒಂದು ತಂಡದಲ್ಲಿ ನಂದು ಒಂದು ಪಾರ್ಟ್ ಈ ಸಿನಿಮಾದಲ್ಲಿ ಆಗಿರೋದು. I am very lucky and thank you so much. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ನಮಸ್ಕಾರ ಎಲ್ರಿಗೂ. ಫಸ್ಟ್ಲಿ ಇವತ್ತು ರನ್ನಿಂಗ್ ಸಕ್ಸಸ್ಫುಲಿ ಏಳುಮಲೆ ಅಂತ ನೋಡ್ಬಿಟ್ಟು ತುಂಬ ಖುಷಿ ಆಗ್ತಿದೆ. ಅದಕ್ಕೆ ಕಾರಣ ನೀವೇ, ನಮ್ಮ ಪ್ರೇಕ್ಷಕರು. Thank you so much. And ನಮ್ಮ ಪತ್ರಕರ್ತರು ಮತ್ತು ಮಾಧ್ಯಮದವರಿಗೆ ನಿಜವಾಗ್ಲೂ thank you. Every ಹಂತಕ್ಕೂ ನಮಗೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿದ್ದೀರಾ. ಸೊ ನೆಕ್ಸ್ಟ್ ನಮ್ಮ ಏಳುಮಲೆ ಟೀಮ್, ಅದು ನಮ್ಮ ಅದ್ವೈತ್ ಸರ್ ತುಂಬ ಚೆನ್ನಾಗಿ ಕವರ್ ಮಾಡಿದ್ರು, ಅದೇ ಹೇಳ್ತಿದ್ದೆ. ಇವಾಗ ವಾಪಸ್ ನಾನು ಪೂರ್ತಿ ಎಲ್ಲ ಹೇಳೋದಕ್ಕಿಂತ ಅದ್ವೈತ್ ಸರ್ ಹೇಳಿರೋ ಲಿಸ್ಟ್ಗೆ please thank you so much. ಆಮೇಲೆ ಇವಾಗ ನನ್ನ ಸುಮ್ಮನೆ ಒಂದು ಪರ್ಸ್ನಲ್ ಆಗಿ ಹೇಳ್ಬೇಕಂದ್ರೆ, ನಾನು ಇದು ತುಂಬ ಸಲ ಹೇಳ್ಕೊಂಡಿದ್ದೀನಿ. ಏಕಲವ್ಯ ನನ್ನ ಮೊದಲನೇ ಸಿನಿಮಾ. ಅದಾಗಿದ್ಮೇಲೆ ನಾನು 2 ವರ್ಷ ಕತೆಗಳು ಮಾಡ್ತಾ ಇದ್ದೆ. ಆಲ್ಮೋಸ್ಟ್ 2.5 ವರ್ಷ ಗ್ಯಾಪಲ್ಲಿ ನಂದು ಏಳುಮಲೆ ಶುರುವಾಗಿದ್ದು. ನನಗೆ ತುಂಬ ಪ್ರೆಷರ್ ಇತ್ತು, ರಿಸ್ಕ್ ಇತ್ತು. ಪ್ರೆಷರ್ ಅಂದರೆ ಎಲ್ಲರೂ ಹೇಳೋರು ನಮ್ಮ ಮಾರ್ಕೆಟ್ ಟರ್ಮ್ಸಲ್ಲಿ, ನಮ್ಮ ಇಂಡಸ್ಟ್ರಿ ಟರ್ಮ್ಸಲ್ಲಿ, ಮಾರ್ಕೆಟಲ್ಲಿ ಕಾಣಿಸ್ಕೊಳ್ಬೇಕಪ್ಪ ನೀನು, ಏನಿದು ಹಿಂಗೆ ಹಂಗೆ ಅಂತ. ನಾನು ಸುಮ್ಮನೆ ಕಾಣಿಸ್ಕೊಳ್ಳೋದ್ಕಿಂತ ಕರೆಕ್ಟಾಗಿ ಕಾಣಿಸ್ಕೊಬೇಕಂತ ನನ್ನ ಉದ್ದೇಶ ಇತ್ತು. ಸೊ ಅದಕ್ಕೆ ಟೈಮ್ ತೊಗೊಂಡೆ. ಬಟ್ ಅದು ಒಂದು ಎಲ್ಲ ದೊಡ್ಡವ್ರು ಹೇಳೋದು, ಅದೊಂದು ಪ್ರೆಷರ್ ಇದ್ದೇ ಇರುತ್ತೆ. ಆ್ಯಂಡ್ ಒಂದು ರಿಸ್ಕ್ ಅಂತಾನೂ ಅನ್ಸುತ್ತೆ, ಮಾಡ್ತಿರೋದು ಸರಿನಾ ಅಂತೆಲ್ಲ ಡೌಟ್ ಅನ್ಸುತ್ತೆ, ನಮಗೆ ಬರ್ತಾ ಇರುತ್ತೆ ಡೌಟು. ಆವಾಗ ಈ ಏಳುಮಲೆ ಕತೆ ಬಂದಿದ್ದು ನಮ್ಮ ಪುನೀತ್ ಸರ್ ಕಡೆಯಿಂದ, ತರುಣ್ ಸರ್ ಕಡೆಯಿಂದ. ಆ್ಯಂಡ್ ಅಫ್ಕೋರ್ಸ್ ಇದು ನನಗೆ ಆ ಟೈಮಲ್ಲಿ ಪರ್ಫೆಕ್ಟ್ ಅನಿಸ್ತು. ಇವತ್ತು ನಮ್ಮ ಜನ ಎಲ್ಲರೂ ಕೈ ಹಿಡಿದಿದ್ದಾರೆ ನಮ್ಮದು, ಆ್ಯಂಡ್ ಈ ಸಿನಿಮಾನ ಗೆಲ್ಸಿದ್ದಾರೆ ಅದೇ ರೀತಿ. ಸೊ ಎಲ್ಲ ಒಂದು ಕಡೆ ಮನ್ಸಿಗೆ ನೆಮ್ಮದಿ, ಓಕೆ ಡನ್, ತೊಗೊಂಡಿದ್ದ ಡಿಸಿಷನ್ ಎಲ್ಲೋ ಕರೆಕ್ಟಾಗಿತ್ತು ಅಂತ. So really grateful. So ಏನು ಹೇಳೋದು, ನೀವು ನಂಬಲ್ಲ, ನಾನು ಇವಾಗ ತುಂಬ ಥಿಯೇಟರ್ ವಿಸಿಟ್ಗಳು ಮಾಡ್ತಾ ಇದ್ದೀನಿ, ನಮ್ಮ ಟೀಮೇ ಮಾಡ್ತಾ ಇದೆ. ಅಲ್ಲಿ ನನಗೆ ಡೈರೆಕ್ಟಾಗಿ ಬಂದು ಹೇಳ್ತಾರೆ ಜನ, ರಾಣಾ ನೀವು 2 ವರ್ಷ ತೊಗೊಂಡಿದ್ದೀರಾ, ಮಾಡಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ, ನೀವು ಬೇಕಾದ್ರೆ ಇನ್ನೂ 3 ವರ್ಷ ತೊಗೊಳ್ಳಿ, ಇದೇ ರೀತಿ ಒಳ್ಳೆ ಸಿನಿಮಾಗಳು ಮಾಡಿ ಅಂತಾರೆ. ಸೊ ಹಂಗೆ ಹೇಳಿದ್ವಾಗ ತುಂಬ ಖುಷಿ ಆಗುತ್ತೆ. ಬಟ್ ಮನ್ಸಲ್ಲಿ ಅನ್ಸ್ತಾ ಇರುತ್ತೆ, ಅಪ್ಪ ತಗೊಳಲ್ಲಪ್ಪ ನಾನು ಇಷ್ಟೊತ್ತು, ಬೇಗ ಬೇಗ ಮಾಡಬೇಕು ಅಂತ ಅನ್ಸುತ್ತೆ. ಬಟ್ ಏನಂದರೆ ಅದೊಂದು ಖುಷಿ ಇದೆ ಈ ಥರ ನಮಗೆ ಒಂದು ರೆಸ್ಪಾನ್ಸ್ ಬಂದಿರೋದ್ರಿಂದ. So thank you so much. And ಡೈರೆಕ್ಟಾಗಿ ಇಲ್ಲಿ ಒಂದು ಎರಡು ಮೂರು ಹೆಸರು thank you ಹೇಳಲೇಬೇಕು. ಅದು firstly Imman sir, thank you so much for coming all the way for us. And Tarun sir, Puneeth sir, thank you. ಇವತ್ತು ಇದೆಲ್ಲ ಆಗ್ತಿರೋದು ನಿಮ್ಮಿಂದಾನೇ mainly, so thank you so much. And Jagadish sir, thank you. ಇವತ್ತು ನಮ್ಮ ಸಿನಿಮಾ ಈ ರೀತಿ ರೀಚ್ ಆಗ್ತಿರೋದು ಎಲ್ಲ ನೀವೇ ಕಾರಣ. <laughs> Thank you so much. So thank you.